ಅದು ಏನೋ ಸಮಾಜದ ಮರೆವು ಜಾಸ್ತಿ ಇದೆ ನನ್ನ ದೃಷ್ಟಿಯಿಂದ ಒಟ್ಟಿನಲ್ಲಿ. ಈ ನನ್ನ ಹಾಗೆ ಎಲೆಮರೆಯ ಕಾಯಾಗಿರೋರು ಭಾಳ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಆಮೇಲೆ ನನಗೆ ಇದ್ರ ಜೊತೆಗೆ ಊಟ ಸೇರೋದಿಲ್ಲ ಅಂತಕ್ಕಂಥ ಒಂದು ನಮ್ಮಲ್ಲಿ ಒಂದು ಮದ್ದು ಹಾಕೋದು ಅಂತ ಹೇಳೋದು ಒಂದು ಇದಿದೆ. ಅದು ಊಟ ಸೇರೋದಿಲ್ಲ, ನಿಶ್ಶಕ್ತ ಆಗ್ತದೆ ಹೀಗೆಲ್ಲ ಅಂಥವ್ರು ಈಗ ಗುರುವಾರ ಭಾನುವಾರ ಬರ್ತಾರೆ. ಒಂದು ಬೇರು ಕೊಡ್ತೇನೆ ನಾನು ಅದು.
ಬರ್ತಾರೆ. ಅಂದರೆ ಅವ್ರು ಫುಲ್ಲು ಒಂದು ಸ್ವಲ್ಪ ತೆಳ್ಳಗಾಗ್ಬಿಡ್ತಾರೆ, ಅವ್ರಿಗೆ ಊಟ ಸೇರೋದಿಲ್ಲ ಹೀಗೆ.
ಹಾಂ, ಹೌದು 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 ಹೌದು, ಅದಕ್ಕೊಂದಕ್ಕೆ. ಆಮೇಲೆ ಮಕ್ಕಳಿಗೆ ಒಬ್ಬ ಭಿಕ್ಷುಕ ಕಾಣ್ತದೆ. ಸಾಮಾನ್ಯ 59-60ರಲ್ಲಿ ನನಗೆ ಅವನು ಒಂದು ಬುಲ್ಬುಲ್ ಸಿತಾರು ಚಿಕ್ಕದು ಅದೊಂದು ತಂದು ನನ್ನ ಹೆಸರಿಗೆ ಬಾರಿಸಿದ. ನಾನು ಚಿಕ್ಕ ಹುಡುಗ ಆವಾಗ.
ಎಷ್ಟು ವರ್ಷ ವಯಸ್ಸಿರ್ಬೋದು?
ಆ ಸಂದರ್ಭದಲ್ಲಿ ನಾನು ಅದನ್ನು ನೋಡಿ ನನಗೆ ತಲ್ಲೀನ ಆಯಿತು. ನಾನು ಇದನ್ನು ಏನಾದರೂ ಕಲಿಬಹುದೇ ಅಂತ ಆಸಕ್ತಿ ಮೂಡ್ತು ಆ ಸಂದರ್ಭದಲ್ಲಿ. ರೂಪಾಯಿಗೆ 2 ಸೇರು ಅಕ್ಕಿಯನ್ನು ಮಾರಾಟ ಮಾಡಿದವನು. ಅಂದರೆ ಒಳ್ಳೆಯ ಅಕ್ಕಿ ಅಲ್ಲ, ಒಳ್ಳೆಯ ಅಕ್ಕಿ ಊಟದಕ್ಕಿ ಆದರೆ 1.75 ಸೇರು, ಕೆ ಜಿಗಿಂತಲೂ ಸ್ವಲ್ಪ ಜಾಸ್ತಿ ಬರ್ತದೆ ಅದು ಅವತ್ತಿನ ಕಾಲದೊಳಗೆ. ಅಂಥ ಸೋವಿ ಕಾಲ. ಆದರೆ ಅಷ್ಟೇ ಬಡತನ ಇತ್ತು ಇದರೊಳಗೆ ಕಾಣ್ತದೆ. ಡಿಸೆಂಬರ್ನೊಳಗೆ ನನಗೆ ವೈಜ್ಞಾನಿಕ ಸಮ್ಮೇಳನ ಆಯಿತು ಶಿವಮೊಗ್ಗದೊಳಗೆ. ಅಲ್ಲೊಂದು ಸನ್ಮಾನ ಮಾಡಿದರು, ಜಿಲ್ಲಾ ಮಟ್ಟದಲ್ಲಿ ನನ್ನನ್ನು ಆರಿಸಿದ್ರು. ಅಲ್ಲೆಲ್ಲ ಆಗ್ತಿರ್ತದೆ. ಆದರೆ ಅದನ್ನು ಅಪೇಕ್ಷೆ ಪಡೋದಿಲ್ಲ ನಾನು. ನನಗೇನು ನನ್ನಲ್ಲಿರ್ತಕ್ಕಂಥ ವಸ್ತುವನ್ನು ನಿಮ್ಮಂಥವ್ರು ಇವತ್ತು ಬಂದಿದ್ದೀರಿ, ನಾನು ಖುಷಿ ಪಟ್ಕೊಳ್ತೇನೆ. ಇನ್ನೊಂದು ವಾರ ಈ ಸಂತೋಷ ಇರ್ತದೆ ನನಗೆ, ಅದು ಮುಖ್ಯ ನನಗೆ.
ಈ ಸಂತೋಷವನ್ನು ಎಲ್ಲರೊಂದಿಗೆ ಹಂಚ್ಕೋಬೇಕು. ಎಲ್ಲರಿಗೂ ನಮಸ್ಕಾರ, ಗುರುತು ಪರಿಚಯಕ್ಕೆ ಸ್ವಾಗತ. ಭಾವಗೀತೆಗಳನ್ನು ಬರೆದಿದ್ದೀನಿ ಅಂತ ಹೇಳಿದ್ದೀರಿ.
ಹೌದು, ಒಂದು 50-60 ಭಾವಗೀತೆ ಆಗಿದೆ. ಸಾಮಾನ್ಯ ಮುಖ್ಯವಾಗಿ ಹೇಳೋದು ಅಂದರೆ ಒಂದು 46 ಇರ್ಬೋದು, 40-45 ಇರ್ಬೋದು. ನಾನು ಭಾವಗೀತೆಗಳನ್ನ ತುಂಬ ಚೆನ್ನಾಗಿ ಹಾಡ್ತಿದ್ದೆ. ಇದ್ರ ಜೊತೆಗೆ ನನಗೆ ಲೆಗ್ ಹಾರ್ಮೋನಿಯಮ್ಮನ್ನು ಇಟ್ಟುಕೊಂಡು ಅವತ್ತಿನ ಕಾಲದಲ್ಲಿ ನಾನು ಎರಡು ಕೈಯಲ್ಲಿ ಅದನ್ನು ನುಡಿಸ್ತಿದ್ದೆ.
ಈಗೆಲ್ಲ ಅದು
ಈಗ ಇಲ್ಲ, ಗೆಲ್ಲುವುದು ಪ್ರಾಯಶಃ ನಿಮಗೆಲ್ಲ ಹೇಳಿದರೆ ಅದು ಅರ್ಥ ಆಗೋದಿಲ್ಲ. ಲೆಗ್ ಹಾರ್ಮೋನಿಯಮ್ ಹಾಂ ಅಂದಾಜಾಗೋದಿಲ್ಲ, ಅಂದಾಜಾಗೋದಿಲ್ಲ.
ಲೆಗ್ ಹಾರ್ಮೋನಿಯಂ ನೋಡಿದ್ದೀನಿ, ಆದರೆ ಎಲ್ಲೂ ಈಗ ನುಡ್ಸೋದು ನೋಡಿಲ್ಲ ನಾನು. ಎರಡೂ ಕೈಯಲ್ಲಿ ಹಾರ್ಮೋನಿಯಂ ನುಡಿಸ್ತಾರೆ,
ಅಲ್ಲಲ್ಲ, ಎರಡು ಕೈ ಕಾಲಿನಲ್ಲಿ ಬಾತೆ ಹಾಕೋದು, ಗಾಳಿಯನ್ನು ಹಾಕೋದು, ಆಮೇಲೆ ಎರಡು ಕೈಯಲ್ಲೂ ಬಾರಿಸೋದು.
ಕಾಲ್ನಲ್ಲಿ. ಎರಡು ಕೈಯಲ್ಲಿ
ನಂದು ಒಳ್ಳೆ ಹಾರ್ಮೋನಿಯಂ ಇತ್ತು, 3.75 ಸಪ್ತಕ, ತುಂಬ ಉತ್ತಮವಾದ್ದು. ಅದನ್ನು ಭಾಳ ವರ್ಷ ಇಟ್ಕೊಂಡು ನನಗೆ ಸರಿಗಮ ಗೊತ್ತಿಲ್ಲ, ಆದರೂ ಕೂಡ ಬಹಳ ಗೀತೆಗಳನ್ನು ಬಾರಿಸ್ತಿದ್ದೆ. ಆಮೇಲೆ ರಂಗಭೂಮಿ ಜೊತೆಗೂ ನಾನು ಆ ಹಾರ್ಮೋನಿಯಮನ್ನು ಉಪಯೋಗಿಸಿ ಅವತ್ತಿನ ಕಾಲದೊಳಗೆ ನಾನು ರಂಗಭೂಮಿ ಜೊತೆಗೂ ಕೂಡ ಅದನ್ನು ನುಡಿಸುವ ಸಂದರ್ಭ ನನಗೆ ಅವಕಾಶ ಆಗಿತ್ತು. ಇದ್ರ ಜೊತೆ ಜೊತೆ ನನಗೆ ಒಬ್ಬ ಭಿಕ್ಷುಕ ಕಾಣ್ತದೆ. ಸಾಮಾನ್ಯ 59-60ರಲ್ಲಿ ನನಗೆ ಅವನು ಒಂದು ಬುಲ್ಬುಲ್ ಸಿತಾರು ಚಿಕ್ಕದು ಅದನ್ನು ತಂದು ನನ್ನ ಹೆಸರಿಗೆ ಬಾರಿಸಿದ. ನಾನು ಚಿಕ್ಕ ಹುಡುಗ ಆವಾಗ.
ಎಷ್ಟು ವರ್ಷ ವಯಸ್ಸಿರ್ಬೋದು?
ಆ ಸಂದರ್ಭದಲ್ಲಿ ನಾನು ಅದನ್ನು ನೋಡಿ ನನಗೆ ತಲ್ಲೀನ ಆಯಿತು. ನಾನು ಇದನ್ನು ಏನಾದರೂ ಕಲಿಬಹುದೇ ಅಂತ ಆಸಕ್ತಿ ಮೂಡ್ತು ಆ ಸಂದರ್ಭದಲ್ಲಿ. ಆ ಆಸಕ್ತಿಯಿಂದಾಗಿ ನಾನು
ಬುಲ್ಬುಲ್ ಸಿತಾರನ್ನ
ಬೆಂಗಳೂರಿನಿಂದ ಒಂದು ಬುಲ್ಬುಲ್ ಸಿತಾರನ್ನು ತೋರಿಸ್ಕೊಂಡು ನಾನು ಪ್ರಾಕ್ಟೀಸ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಬಹಳ ಉತ್ತಮವಾದ ರೀತಿಯಲ್ಲಿ ನನ್ನ ಆ ಕೈಗಳ ಚಲನೆಗಳು, ಅದು ಪ್ರಾಯಶಃ ಅಪರೂಪದ ವಾದ್ಯ ಮತ್ತು ಬಾರಿಸೋರು ಕೂಡ ಬಹಳ ಅಪರೂಪವೇ, ಇಲ್ಲ ಹೇಳೋದಿಲ್ಲ, ಆದರೆ ಅಪರೂಪದ.
ನಮಗೂ ಕೂಡ ಅದನ್ನ brahmachar ಅವರು ಬುಲ್ಬುಲ್ ಸಿತಾರ್ ನುಡ್ಸೋರು ಒಬ್ರು ಇದ್ದಾರೆ, ಸೀತಾರಾಮ್ಜಿ ಅಂತ ಹೇಳೋರು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಮ್ಗೆ ಬುಲ್ಬುಲ್ ಸಿತಾರ್ ಅಂತ ಹೇಳಿದ್ರೆ ಏನು ಅನ್ನೋದೇ ಕಲ್ಪನೆ ಬಂದಿಲ್ಲ, ಒಂದ್ಸಲ ನೋಡ್ಲಿಲ್ಲ.
ಹಾಂ, ಗೊತ್ತಿಲ್ಲ, ಇಲ್ಲ ನೋಡಲಿಲ್ಲ, ಭಾಳ ಜನ ನೋಡಲಿಲ್ಲ ಬುಲ್ಬುಲ್ ಸಿತಾರ್.
ಅದಕ್ಕೋಸ್ಕರ ಅದು ಒಂದು ಕುತೂಹಲ ನಮ್ಗೆ, ಬುಲ್ಬುಲ್ ಸಿತಾರ್ ಅನ್ನೋದು.
ಹೌದೌದು ಹೌದು, ಇಲ್ಲಿ ಇದೆಯಲ್ಲ ಇದು ಬುಲ್ಬುಲ್ ಸಿತಾರ್ ನನಗೆ ಇದು ಕೂಡ ನೋಡ್ತಿದ್ದ ಹಾಗೇನೆ ಔಟ್ಡೇಟೆಡ್ ಆಗಿಬಿಡ್ತದೆ ಅದು ಸ್ಟ್ರಿಂಗ್ಸು.
ಸರ್, ಇದಕ್ಕೆ ತಮಗೆ ಗುರುಗಳು ಅಂದ್ರೆ ಇದನ್ನ ಇಲ್ಲ, ತಾವೇ ಕಲ್ತಿದ್ದು?
ಇದು ಗುರುಗಳಿಲ್ಲ. ನನ್ನ ಸ್ವಂತ ಅಭ್ಯಾಸ ಬಲದಿಂದ ಮಾಡಿದ್ದು. ನನಗೆ ಇದನ್ನು ತುಂಬ ಸ್ಪೀಡಾಗಿ ಹೋಗ್ತೇನೆ ನಾನು.
ಅಂದ್ರೆ ನಿಮಗೆ ಈಗಿನ ಕಾಲದಲ್ಲಾದ್ರೂ ಒಂದು ಯೂಟ್ಯೂಬ್ ಇದೆ, ಏನೋ ಒಂದಿದೆ, ಹುಡುಕಿ ಕಲಿಬೋದು ಅನ್ಬೋದು.
ಇದು ಅಷ್ಟೆ.
ಆಗ ತಾವು ಹೆಂಗ್?
ಹೌದೌದು. ಇಲ್ಲ, ನನಗೆ ನೀವು ನಂಬ್ತೀರೋ ಬಿಡ್ತೀರೋ, ನನಗೆ ಸಂಗೀತವನ್ನು ಗುರುಮುಖೇನ ಕಲಿಯೋದಕ್ಕೆ ಬರ್ತದೆ ಅನ್ನೋ ಕಲ್ಪನೆಯೇ ನನಗಿರಲಿಲ್ಲ ಅವತ್ತಿನ. ಅಂದರೆ ಅಷ್ಟು ಮುಗ್ಧತೆಯೋ ಅಥವಾ ಪ್ರಾಪಂಚಿಕವಾದ ಅನುಭವ ಇಲ್ಲದೆ ಇದ್ದಂಥ, ಬುದ್ಧಿಶಕ್ತಿ ಇಲ್ಲದೆ ಇದ್ದಂಥ ಕಾಲ ಅವತ್ತು.
ಹೌದು,
ಆ ರೀತಿ ಇತ್ತು ನನಗೆ. ಅಥವಾ ನಾವು ಹಳ್ಳಿಲಿ ಇರ್ತಕ್ಕಂಥ ಸಂದರ್ಭ ಹಾಗಿತ್ತೇನೋ ಗೊತ್ತಿಲ್ಲ ಒಟ್ಟಾರೆ. ಹಾಗಾಗಿ ನಾ ಎಲ್ಲ ಸ್ವಂತ ಸ್ವಂತ ಕಲ್ತ್ಕೊಳ್ತಾ ಹೋದೆ. ಇದ್ರ ಜೊತೆಗೆ ನನ್ನ ಈ ವಾದ್ಯದ ಬಹಳ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇನೆ ನಾನು, ತುಂಬ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇನೆ, ಭಾಳ ಕಡೆ ಹೋಗಿದ್ದೇನೆ. ಆಮೇಲೆ ಇದ್ರ ಜೊತೆ ಕೆಳದಿ ದೇವಸ್ಥಾನದ ಅಷ್ಟಬಂಧ ಮಾಡಿ ಆಯಿತು. ಇಲ್ಲಿ ಒಂದು ನಮ್ಮದೇ ಆಗಿರ್ತಕ್ಕಂಥ ನಮ್ಮ ಪ್ರಾಥಮಿಕ ಒಂದು ಸೊಸೈಟಿಯನ್ನು ಸೇವಾ ಸಹಕಾರ ಸಂಘವತ್ತು ಇಲ್ಲಿ ತಂದಾಯಿತು. ಎಲ್ಲ ನನ್ನನ್ನೇ ಮುಂದೆ ಇಟ್ಕೊಂಡು ಮಾಡಿದ್ದಾರೆ ಮತ್ತು ಅವರೇ ಕೆಲಸ ಮಾಡಿರ್ತಕ್ಕಂಥವ್ರು ಎಲ್ಲ ಅವರೇ.
ಅವರೇ
ನಾನು ಸುಮ್ಮನೆ ನಾಮಕಾವಸ್ತು. ಹಾಗಾಗಿ
ನಾಮಕಾವಾಸ್ತೆ ಅಲ್ಲ ಸರ್, ಆದರೂ ಕೂಡ ಅಂತ ಒಂದು ಪ್ರತಿಭೆ ಇದ್ದಾಗ ಮಾಡಿದಿರ.
ಬರವಣಿಗೆ ಎಲ್ಲ ಮಾಡಿದ್ದೇನೆ. ಬಟ್ ಏನೋ ಒಂದು ಈ ರೀತಿಯಲ್ಲಿ ಈ ಜೀವನ ಇಲ್ಲಿವರೆಗೆ ತಂದುಕೊಂಡಿದ್ದಿದೆ. ಹೀಗಾಗಿದೆ ಪರಿಸ್ಥಿತಿ ಎಲ್ಲ.
ಅದಕ್ಕಾಗಿ ನಮ್ಮ ಒಂದು ಸಣ್ಣ ಪ್ರಯತ್ನ ಈ ಗುರುತು ಪರಿಚಯದ ಮೂಲಕ ಗುರುತಾಗಿಟ್ಕೊಂಡು ಇಂಥ ಕಲೆಗಳನ್ನು ಪರಿಚಯ ಮಾಡಿಕೊಡೋದೇ ನಮ್ಮ ಒಂದು ಉದ್ದೇಶ.
ಹ್ಞೂ ಹೌದು, ನೀವು ಬಂದಿದ್ದೆ ನನಗೊಂದು ಹೆಮ್ಮೆ ಆಗ್ತಾ ಇದೆ ನಿಜವಾಗೂ.
ನಮಗೆ ನಾವು ಬಂದಿರೋದಕ್ಕಿಂತ ನಿಮ್ಮನ್ನ ನಮಗೆ ಇಂಥ ಕಲೆ ನಮ್ಮ ಸಾಗರದಲ್ಲಿ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ.
ಹೌದೌದು ಹೌದು ಹೌದು ಹೌದು.
ಅದನ್ನ ಪರಿಚಯಿಸ್ಕೊಟ್ಟವರು brahmachar ಅವರು.
ಇಲ್ಲ, ಗುರುತಿಸೋದಿಲ್ಲ, ಗುರುತಿಸಿದ್ರೂ ಕೂಡ ಅದನ್ನು ಮರೀತಾರೆ. ಅದು ಏನೋ ಸಮಾಜದ ಮರೆವು ಜಾಸ್ತಿ ಇದೆ ನನ್ನ ದೃಷ್ಟಿಯಿಂದ ಒಟ್ಟಿನಲ್ಲಿ. ಈ ನನ್ನ ಹಾಗೆ ಎಲೆಮರೆಯ ಕಾಯಾಗಿರೋರು ಭಾಳ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಆಮೇಲೆ ನನಗೆ ಇದ್ರ ಜೊತೆಗೆ ಅವು ಊಟ ಸೇರೋದಿಲ್ಲ ಅಂತಕ್ಕಂಥ ಒಂದು ನಮ್ಮಲ್ಲಿ ಒಂದು ಮದ್ದು ಹಾಕೋದು ಅಂತ ಹೇಳೋದು ಒಂದು ಇದಿದೆ. ಅದು ಊಟ ಸೇರೋದಿಲ್ಲ, ನಿಶ್ಶಕ್ತ ಆಗ್ತದೆ ಹೀಗೆಲ್ಲ ಅಂಥವ್ರು ಈಗ ಗುರುವಾರ ಭಾನುವಾರ ಬರ್ತಾರೆ. ಒಂದು ಬೇರು ಕಟ್ತೇನೆ ನಾನು ಅದು.
ಬರ್ತಾರೆ. ಅಂದ್ರೆ ಅವ್ರು ಫುಲ್ಲು ಒಂದು ಸ್ವಲ್ಪ ತೆಳ್ಳಗಾಗ್ಬಿಡ್ತಾರೆ, ಅವ್ರಿಗೆ ಊಟ ಸೇರೋದಿಲ್ಲ ಹೀಗೆ.
ಹಾಂ, ಹೌದು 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 ಹೌದು, ಅದಕ್ಕೊಂದಕ್ಕೆ. ಆಮೇಲೆ ಮಕ್ಕಳಿಗೆ ಬೆನ್ನು ಹುರಿಯ ಮೇಲೆ 3 ಅಕ್ಷತೆ ಇಟ್ಟ ಹಾಗೆ ಒಂದು ಹೀಗೆ ಗುನ್ನ ಹಾಕಿರ್ತಾರೆ.
ಹಾಂ.
ಅದು ಒಂದು ಸ್ಲೋ ಪಾಯ್ಸನ್ನು. ಇದು ಕೂಡ ಹುಣ್ಣಾಗ್ತದೆ. ಬಿಟ್ಟು ಬಿಟ್ಟರೆ ತಾಯಂದಿರಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಇಲ್ಲಿ ಏನೋ ತುರ್ಸಿದಾನೆ ತುರ್ಸಿದಾನೆ, ಅದೇನೋ ಅವನ ಮಗು ಹೇಳ್ತದೆಯೋ ಇವರು ಕಂಡು ಹಿಡ್ಕತ್ತಾರೆ, ಇಲ್ಲದೇ ಗೊತ್ತಾಗೋದಿಲ್ಲ. ಅದು ಬೆನ್ನು ಗಿನ್ನೆಲ್ಲ ಹುಣ್ಣಾಗಿಬಿಟ್ಟಿದೆ, ನಾನು ನೋಡಿದ್ದೇನೆ. ಅದಕ್ಕೊಂದು 2-3 ನಾನೊಂದು ಔಷಧಿ ಕೊಡೋದು ಇಟ್ಕೊಂಡಿದ್ದೇನೆ. ಬರ್ತಾರೆ ಗುರುವಾರ ಭಾನುವಾರ ಇಬ್ಬರು ಬರ್ತಾರೆ. ಮತ್ತು ಅದಕ್ಕೆ ವೈಜ್ಞಾನಿಕ ಕಾರಣ ಇಲ್ಲದೆ ಹೋದರೂ ಕೂಡ ಸತ್ಯ ಇದ್ದಿದ್ದಿದೆ, ಅದು ನನಗೆ ವಿಶ್ಲೇಷಣೆ ಮಾಡೋದಕ್ಕೆ ಗೊತ್ತಾಗೋದಿಲ್ಲ.
ಅದೇ ಒಂದು ನಂಬಿಕೆ, ಈ ಪ್ರಪಂಚ ನಡೀತಾ ಇರೋದು ನಂಬಿಕೆ ಮೇಲೆ.
ಹೌದು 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 ಹ್ಞೂ ಹೌದು.
ಒಂದು ನಂಬಿಕೆ ಇರೋದ್ರಿಂದ ಹುಡ್ಕೊಂಡು ಬರ್ತಾರೆ.
ಭಾಳ ಕಡೆ ಕಳೆದ 21ರ ಇದರೊಳಗೆ ಕಾಣ್ತದೆ, ಡಿಸೆಂಬರ್ನೊಳಗೆ ನನಗೆ ವೈಜ್ಞಾನಿಕ ಸಮ್ಮೇಳನ ಆಯಿತು ಶಿವಮೊಗ್ಗದೊಳಗೆ. ಅಲ್ಲೊಂದು ಸನ್ಮಾನ ಮಾಡಿದರು, ಜಿಲ್ಲಾ ಮಟ್ಟದಲ್ಲಿ ನನ್ನನ್ನು ಆರಿಸಿದ್ರು. ಅಲ್ಲೆಲ್ಲ ಆಗ್ತಿರ್ತದೆ. ಆದರೆ ಅದನ್ನು ಅಪೇಕ್ಷೆ ಪಡೋದಿಲ್ಲ ನಾನು. ನನಗೇನು ನನ್ನಲ್ಲಿರ್ತಕ್ಕಂಥ ವಸ್ತುವನ್ನು ನಿಮ್ಮಂಥವ್ರು ಇವತ್ತು ಬಂದಿದ್ದೀರಿ, ನಾನು ಖುಷಿ ಪಟ್ಕೊಳ್ತೇನೆ. ಇನ್ನೊಂದು ವಾರ ಈ ಸಂತೋಷ ಇರ್ತದೆ ನನಗೆ, ಅದು ಮುಖ್ಯ ನನಗೆ.
ಈ ಸಂತೋಷವನ್ನ ಎಲ್ಲರೊಂದಿಗೆ ಹಂಚ್ಕೋಬೇಕನ್ನೋದೇ ನಮ್ಮ ಸಂತೋಷ.
ಹೌದು ಹೌದು ಹೌದು. ಆ ಸಂತೋಷ ನಮಗಿರಬೇಕು, ಆ ರೀತಿಯಾಗಿ ಮಾಡಬೇಕು.
ಒಂದು ಬುಲ್ಬುಲ್ ಸಿತಾರ್ ವಾದನವನ್ನ.
ತುಂಬ ಚೆನ್ನಾಗಿತ್ತು ಅದು ಬುಲ್ಬುಲ್ ಸಿತಾರು. ಇದು ಆಮೇಲೆ ಅದರೊಳಗೆ ಒಂದು ವಿಷಯ ಹೇಳ್ತೇನೆ. ಆ ಬುಲ್ಬುಲ್ ಸಿತಾರಿಗೆ ತುಂಬ ಉತ್ತಮವಾಗಿದ್ದು ಬೆಂಗಳೂರಿಂದ ತಂದಿದ್ದೇನೆ. ಗಿಟಾರ್ ಕೀ ಸಿಸ್ಟಮ್ ಇಟ್ಟು ಭಾಳ ಉತ್ತಮವಾದ ರೀತಿಯಲ್ಲಿ ಅದಕ್ಕೆ 250 ರೂಪಾಯಿ ಕೊಟ್ಟಿದ್ದೆ ಅವತ್ತಿನ ಕಾಲದಲ್ಲಿ ನಾನು.
ಹಾಂ,
ಈ ಬುಲ್ಬುಲ್ ಸಿತಾರ್ ತರಿಸ್ಬೇಕಾದ್ರೆ 6,500 7,000 ರೂಪಾಯಿ ಬಿತ್ತು.
ಇದಕ್ಕೆ
ಬೊಂಬೈನಿಂದ ತರಿಸಿದೆ ನಾನು. ಇಲ್ಲಿ ಬೊಂಬಾಯಿ ಬೆಂಗಳೂರಿನಲ್ಲಿ ಸಿಕ್ಕೋದಿಲ್ಲ. ಆ ರೀತೀಲಿ ಅಷ್ಟು.
ಆಗಿನ ಕಾಲದಲ್ಲಿ 250 ಅಂತ ಹೇಳಿದರೆ ಅಂದರೆ
ಹೌದು. ಇದ್ರ ಜೊತೆಗೆ ಕಾಲಘಟ್ಟವನ್ನು ನಾನು ನೆನಪು ಮಾಡಿಕೊಳ್ಬೇಕು. ನಾನು ಕೆಳದಿಯಲ್ಲಿ ಅಂಗಡಿ ಮಾಡಿದಾಗ ರೂಪಾಯಿಗೆ 2 ಸೇರು ಅಕ್ಕಿಯನ್ನು ಮಾರಾಟ ಮಾಡಿದವನು. ಅಂದರೆ ಒಳ್ಳೆಯ ಅಕ್ಕಿ ಅಲ್ಲ, ಒಳ್ಳೆಯ ಅಕ್ಕಿ ಊಟದಕ್ಕಿ ಆದರೆ 1.75 ಸೇರು, ಕೆ ಜಿಗಿಂತಲೂ ಸ್ವಲ್ಪ ಜಾಸ್ತಿ ಬರ್ತದೆ ಅವತ್ತಿನ ಕಾಲದೊಳಗೆ. ಅಂಥ ಸೋವಿ ಕಾಲ. ಆದರೆ ಅಷ್ಟೇ ಬಡತನ ಇತ್ತು, ಬಡತನ ಇತ್ತು. ಹೀಗೆ ನಾನು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಜೀವನ ಹೇಗೆ ನಡೆದಿದೆ ನನ್ನಷ್ಟಕ್ಕೆ ನಾನೇ ಹೊಂದ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಬರೆದಿದ್ದೇನೆ, ಬರೆದಿಟ್ಟಿದ್ದೇನೆ. ಅದೊಂದು 100 ಪುಟಗಳಾಗಿದೆ. ಅದರೊಳಗೆ ಆ ಕಾಲಘಟ್ಟವೂ ಕೂಡ ಬರ್ತದೆ. ನಮ್ಮ ಜೀವನದ ಜೊತೆಗೆ ನಾವು ಹೇಗೆ ಆಯಾ ಸಂದರ್ಭದಲ್ಲಿ ನಮ್ಮ ನಮ್ಮ ಜೀವನವನ್ನು ರೂಪಿಸಿದ್ದೇವೆ, ಆ ಘಟ್ಟ ಹೇಗಿತ್ತು. ಕಂಬಳಿಯಿಂದ ನಾವು ಕೊಡಗಿಗೆ ಬಂದ್ವಿ, ಚಪ್ಪಲಿ ಇರಲಿಲ್ಲ, ಚಪ್ಪಲಿ ಬಂತು. ನನ್ನ ಕಾಲದೊಳಗೆ ರೇಡಿಯೋ ಇರಲಿಲ್ಲ, ರೇಡಿಯೋ ಬಂತು. ನಂತರ ನೀ ಇದ್ದಲ್ಲಿ ಬಂದು ಹಾಡು ಹೇಳ್ತಾರೆ ಅಂತ ಯಾರೋ ಹೇಳಿದರು, ನೋಡ್ತೇನೆ ಟ್ರಾನ್ಸಿಸ್ಟರ್ ಬಂತು, ಟೇಪ್ ರಿಕಾರ್ಡರ್ ಬಂತು. ಎಷ್ಟು ಬದಲಾವಣೆಗಳು. ನಮ್ಮ ತಂದೆಯರು ಹೇಳ್ತಿದ್ರು, ಸಾಗರದಲ್ಲಿ ಮೊದಲಿಗೆ ರೈಲು ಬಂದಾಗ ಅವ್ರು ರೈಲು ಹೇಗಿರ್ತದೆ, ಉದ್ದಕ್ಕಿರ್ತದೆ ಅದೆಲ್ಲ ಯೋಚನೆ ಮಾಡಿ ರೈಲ್ವೆ ಸ್ಟೇಷನ್ ಹೋಗಿ ಮಲಗಿದ್ರಂತೆ ನೋಡೋದಕ್ಕೆ.
ಮೊದಲನೆಯ ಸಂದರ್ಭದಲ್ಲಿ ಅಂಥ ಒಂದು ಅಂದರೆ ಆಸಕ್ತಿ ನಮಗೆ, ಆತುರ, ನೋಡಲೇಬೇಕು, ಇವತ್ತೇ ನೋಡಬೇಕು ಅಂತ ಹೀಗೆ ಇರ್ತಿತ್ತು. ನಾನು ಕೂಡ ಕಾಲಘಟ್ಟದಲ್ಲಿ ಬಹಳಷ್ಟು ಈಚೆಗೆ ಮೊಬೈಲ್ ಬಂತು, ಎಲ್ಲ ದೃಷ್ಟಿಯಿಂದಲೂ ಮೊಬೈಲ್ನೊಳಗೆ ಅಷ್ಟು ಅಂಶಗಳು ಇದ್ದಾವೆ ಈಗ ಬೇಕಾದಷ್ಟು. ಹೀಗೆ ನಮ್ಮ ನಮ್ಮ ಬದುಕು ನನ್ನಂಥ ಒಂದು ವಯಸ್ಸಿನವರಿಗಂತೂ ತುಂಬ ವಿಸ್ತಾರವಾಗಿ ವಿಸ್ತಾರವಾಗಿ ಅಲ್ಲಿಂದ ಇಲ್ಲಿಗೂ ಬಂದಿದೆ. ಆ ದೃಷ್ಟಿಯಿಂದ ನೀವು ಪ್ರಾಯಶಃ ನೀವು ನೋಡೋದಕ್ಕಿಂತಲೂ ಜಾಸ್ತಿ ನೋಡ್ದಂಗೆ ಆಗಿದೆಯೇನೋ, ಮಕ್ಕಳು ನೋಡಿದ್ದಕ್ಕಿಂತಲೂ.